ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ತಾಂಡವ್ ಶ್ರೇಷ್ಠನ ಮದುವೆ ಮಾಡ್ಕೊಳ್ಳೋಕೆ ತುಂಬ ಖುಷಿಯಿಂದ ಮುಂದಾಗ್ತಿದ್ದಾನೆ. ನೇರವಾಗಿ ರಾಜ ರೋಷವಾಗಿ ಭಾಗ್ಯಗೆ ಡಿವೋರ್ಸ್ ಕೊಡೋದಕ್ಕೆ ಮುಂದಾಗ್ತಿದ್ದಾನೆ. ಆದರೆ ಇಲ್ಲಿ ಆಫೀಸ್ನಲ್ಲಿ ಹೆಂಡತಿಯನ್ನು ಕರ್ಕೊಂಡು ಬರಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗಬಹುದು ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವೇನೋ ಮನೆಯಿಂದ ಆಚೆಗೆ ಹೊರಟ್ಬಿಡ್ತಾನೆ. ಆದರೆ ಅವನಿಗೆ ಒಂದು ವಿಷಯ ಅರ್ಥ ಆಗುತ್ತೆ, ತನ್ವಿ ಸುಳ್ಳು ಹೇಳ್ತಾ ಇಲ್ಲ. ಹಾಗಿದ್ರೆ ಆಗಿರೋದೇನು ಶ್ರೇಷ್ಠನೇ ಮಾಡಿರ್ಬೋದು ಅಂತ. ಇಲ್ಲಿ ಪೂಜಾ ಶ್ರೇಷ್ಠ ಮನೆ ಬಳಿ ನಿಂತ್ಕೊಂಡು ಸಾಕ್ಷಿ ಸಿಗ್ಬೋದು, ಬಾಬಾ ಬರ್ಬೋದು ಅಂತ ಕಾಯ್ತಿರ್ತಾಳೆ. ಅವಳು ಅನ್ಕೊಂಡಾಗೆ ಆಗತ್ತೆ. ರೆಡ್ ಹ್ಯಾಂಡ್ ಆಗಿ ಹಿಡಿದು ಲೈವ್ ಹೋಗೋಣ ಅಂತ ಅಂದ್ಕೊಂಡ್ರೆ ಕಣ್ಣು ಕಾಣಿಸ್ತಿರೋ ಟೈಮಲ್ಲಿ ಒಂದೇ ಒಂದು ಕ್ಷಣ ಮಾತ್ರದಲ್ಲಿ ಶ್ರೇಷ್ಠ ಮತ್ತು ತಾಂಡವ್ ಅಲ್ಲಿಂದ ಹೊರಟು ಬಿಡ್ತಾರೆ. ಹಾಗಾಗಿ ಅದು ಅಸಾಧ್ಯವಾಗುತ್ತೆ. ನಂತರ ಈ ಕಡೆ ಕಾರಲ್ಲಿ ಹೋಗಬೇಕಿದ್ರೆ, ನಿಜ ಹೇಳು ಶ್ರೇಷ್ಠ, ನನಗೆ ಯಾಕೋ ತನ್ವಿ ಸುಳ್ಳು ಹೇಳ್ತಿದ್ದಾಳೆ ಅಂತ ಅನ್ನಿಸ್ತಾ ಇಲ್ಲ, ನೀನೇ ಏನಾದರೂ ಮೆಸೇಜ್ ಮಾಡಿದ್ಯಾ ಅಂತ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ತಾಂಡವ್, ಅವತ್ತೇ ಕ್ಲಿಯರ್ ಆಯ್ತಲ್ವಾ, ನಾನು ಹೇಳ್ದೆ ಅಲ್ವಾ, ಈಗಲೂ ಕೂಡ ಆ ರೀತಿ ಅನ್ಕೋತಿದ್ಯಲ್ಲ ಅಂದದಕ್ಕೆ, ನಿಜ ತನ್ವಿ ತೋರಿಸಿದ್ಲು, ಖಂಡಿತ ನನ್ನ ಮೊಬೈಲಿಂದ ಮೆಸೇಜ್ ಹೋಗಿದೆ, ಸುಮ್ಮನೆ ಮೆಸೇಜ್ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ, ಮೆಸೇಜ್ ಹೇಗೆ ನನ್ನ ಮೊಬೈಲಲ್ಲಿ ಡಿಲೀಟ್ ಆಗಿದೆ, ಯಾರು ಮೆಸೇಜ್ ಮಾಡಿದ್ದಾರೆ, ನಿನ್ನನ್ನು ಹೊರತಾಗಿ ನೀನೇ ಮಾಡಿರ್ಬೇಕಲ್ವಾ ಅಂದಾಗ, ಏನಿದು ನನ್ನ ಮೇಲೆ ಆಪಾದನೆ ಹಾಕ್ತಿದ್ಯಲ್ಲ Tandav, it is not fair, it's unfair ಅಂತ ಹೇಳ್ತಿದ್ದಾಳೆ. ನನ್ನೇ ಯಾಕಂತ ಅನ್ಕೋತಿದ್ಯಾ, ಸುಂದ್ರಿ ಕೂಡ ಮಾಡಿರ್ಬೋದಲ್ವಾ ಅಂತ ಅನ್ಕೋತಿದ್ದಾಗ ಈ ಕಡೆ ಸುಂದ್ರಿನ ಸುಂದ್ರಿ ಎಲ್ಲ ಹೇಗೆ ಮಾಡೋಕ್ಕಾಗತ್ತೆ ಅಂತ ಹೇಳ್ತಿದ್ದಾನೆ ಈ ಕಡೆ ತಾಂಡವ್. ಹಾಗಂತ ನಾನು ಮಾಡಿದ್ದೀನಿ ಅಂತ ನನಗೆ ಅವಶ್ಯಕತೆ ಏನಿದೆ ತಾಂಡವ್, ನನಗೆ ಯಾವುದೇ ರೀತಿ ಅದರ ಅವಶ್ಯಕತೆ ಇಲ್ಲ. ನಾನು ಮೆಸೇಜ್ ಮಾಡೋ ಕರ್ಮ ಏನಿದೆ ನಿನ್ಗೆ ನನಗೆ ನಡುವೆ ರಿಲೇಷನ್ಶಿಪ್ ಬಂದು 6 ವರ್ಷ ಆಯಿತು. 6 ವರ್ಷದಲ್ಲಿ ಎಂದಾದರೂ ನಾನು ನಿನ್ನನ್ನು ನನ್ನ ಫ್ಯಾಮಿಲಿಯಿಂದ ದೂರ ಆಗಬೇಕು, ದೂರ ಮಾಡಬೇಕು ಅಂತ ಅಂದ್ಕೊಂಡ, ನಿನಗೆ ಯಾರಿಗೂ ದುಡ್ಡು ಕೊಡಬಾರ್ದು ಅನ್ನೋ ನಾನೇನಾದರೂ ನಿನ್ನಿಂದ ನನಗೋಸ್ಕರ ದುಡ್ಡು ಖರ್ಚು ಮಾಡಿಸಿದ್ದೇನೆ? ಒಂದಿನ ಕೂಡ ನಾನು ಆ ರೀತಿ ನಡ್ಕೊಂಡೋಳಲ್ಲ. ಈಗ 10,000 ರೂಪಾಯಿ ಕೊಡಬಾರ್ದು ಅಂತ ನಾನೇ ಅವಾಯ್ಡ್ ಮಾಡೋಕೆ ಬರಲಿ, ಅದರಿಂದ ನಾನು ಏನು ಗೈನ್ ಮಾಡಬೇಕಾಗಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀನು ನಿಜ ಕೋಪ ಮಾಡ್ಕೋಬೇಕು ಅಂದಿದ್ರೆ ನಿನ್ನ ಹೆಂಡತಿ ಮೇಲೆ ಕೋಪ ಮಾಡ್ಕೋಬೇಕು, ಭಾಗ್ಯ ಮೇಲೆ ಕೋಪ ಮಾಡ್ಕೋಬೇಕು. ಭಾಗ್ಯ ನಿನ್ನ ಇಡೀ ಫ್ಯಾಮಿಲಿಯಿಂದ ದೂರ ಮಾಡಿ ಮನೆಯಿಂದ ಆಚೆ ಬರೋ ಹಾಗೆ ಮಾಡಿದಾಳೆ, ಅದನ್ನೆಲ್ಲ ಕಾರಣ ಅವಳು. ಅವಳ ಮೇಲೆ ಕೋಪ ಮಾಡ್ಕೊಳ್ಳೋದು ಬಿಟ್ಟು ನೀನು ನನ್ನ ಬಗ್ಗೆ ಮಾತಾಡ್ತಿದ್ಯಲ್ಲ ಅಂದಾಗ, ಬಿಡು ಶ್ರೇಷ್ಠ, ಸುಮ್ಮನೆ ಬಿಟ್ಬಿಡು ಇದು ಇಲ್ಲಿಗೆ ಅಂತ ಹೇಳಿ ಲಾಯರ್ ಆಫೀಸ್ಗೆ ಕರ್ಕೊಂಡು ಬರ್ತಾನೆ. ಇಲ್ಲಿಗೆ ಕರ್ಕೊಂಡು ಬಂದಿದ್ಯಾ ತಾಂಡವ್ ಅಂತ ಹೇಳ್ತಿದ್ದಾಗೆ ಒಳಗಡೆ ಬಾ ಗೊತ್ತಾಗುತ್ತೆ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಾನೆ. ನಂತರ ಅಲ್ಲಿ ಗುಂಡಣ್ಣನ ಹತ್ರ ಹಾಗೆ ತನ್ವಿ ಹತ್ರ ಅಮ್ಮ ಬಂದು, ಏನು ಮಾಡ್ತಿದ್ಯಾ ಗುಂಡಣ್ಣ, ಅಕ್ಕಂಗೆ ಹುಷಾರಿಲ್ಲ ಅಂದರೆ ನೀನು ಸ್ಕೂಲ್ಗೆ ಹೋಗ್ಬೇಕಲ್ವಾ, ಹೋಗು, ಸ್ಪೋರ್ಟ್ಸ್ ಡೇ ಇದೆ ಅಂತ ಹೇಳ್ತಿದ್ದಾಗೆ, ಇಲ್ಲಮ್ಮ ನಾನು ಸ್ಪೋರ್ಟ್ಸ್ ಡೇಗೆ ಹೋಗಲ್ಲ, ಶೂಸ್ ಇದೆ, ಶೂಸಿಗೆ 4,000 ರೂಪಾಯಿ ಆಗತ್ತೆ ಅಂತ ತನ್ವಿ ಕೂಡ ಹೇಳ್ತಿದ್ದಾಳೆ. ಪರವಾಗಿಲ್ಲ ನಾನು ಕೊಡಿಸ್ತೀನಿ ಅಂದಾಗ ನೀನು ಎಲ್ಲಿಂದ ಕೊಡಿಸ್ತೀಯ ಅಂತ ತನ್ವಿ ಕೇಳ್ತಿದ್ರೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ಹೊಲಿಗೆ ಮಿಷಿನನ್ನು ತೆಗಿತಾರೆ. ಅದನ್ನು ನೋಡಿ ಈ ಕಡೆ ಏನು ಮಾಡ್ತೀಯ ಅಂದಾಗ, ಇದನ್ನು ಬಟ್ಟೆ ಹೊಲಿದು ನಿಮ್ಗೆ ಏನು ಬೇಕೋ ಅದನ್ನು ನಾನು ಮಾಡ್ತೀನಿ ಅಂದಾಗ, ನೀನು ಸ್ಕೂಲ್ಗೆ ಹೋಗೋದಿಲ್ವಾ ಅಂದಾಗ, ನನ್ನ ಮಕ್ಳಿಗಿಂತ ಅವ್ರ ಒಳಿತಗಿಂತ ನನಗೆ ಸ್ಕೂಲ್ ಮುಖ್ಯ ಅಲ್ಲ ಅಂತಾರೆ.
ಇದರಿಂದ ತನ್ವಿಗೆ ಖುಷಿ ಆದರೆ ಈ ಕಡೆ ಗುಂಡಣ್ಣಂಗೆ ತುಂಬ ಬೇಜಾರಾಗುತ್ತೆ. ಹಾಗಿದ್ರೆ ಅಮ್ಮ ಸ್ಕೂಲಿಗೆ ಬರಲ್ವಾ ಅಂತ. ಈ ವಿಷಯನ ಮೊದಲು ನಾನು ಅಜ್ಜಿಗೆ ತಿಳಿಸ್ಲೇಬೇಕು ಅಂತ ಅಂದ್ಕೊಂಡಿದ್ದೆ. ಅಜ್ಜಿ ಹತ್ರ ಬಂದು ಅಮ್ಮ ಸ್ಕೂಲಿಗೆ ಹೋಗಲ್ವಂತೆ ಅಂತ ವಿಷಯ ತಿಳಿಸ್ತಿದ್ದಾನೆ. ನಂತರ ಈ ಕಡೆ ಭಾಗ್ಯ ಲಕ್ಷ್ಮೀ ಟೈಲರಿಂಗ್ ಅಂತ ಹೇಳಿ ಬರೆದು ಇಲ್ಲಿ ಬಟ್ಟೆ ಸ್ಟಿಚ್ ಬ್ಲೌಸ್ ಎಲ್ಲ ಹೊಲಿಯಲಾಗುತ್ತೆ, ಫಾಲ್ ಹಾಕ್ಕೊಡಲಾಗುತ್ತೆ ಅಂತ ಬರೀತಿದ್ರೆ, ಏನಮ್ಮ ಈ ರೀತಿ ಹಳ್ಳಿ ಹೆಸರು ಬರೀತಿದ್ಯಾ, ಲಕ್ಷ್ಮೀ ಡಿಸೈನ್ ಸೆಂಟರ್ ಅಂತ ಬರೀ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ಅದನ್ನೇ ಬರೀತಾಳೆ. ಅದರಿಂದ ತನ್ವಿಗೆ ತುಂಬಾ ಖುಷಿ ಆಗುತ್ತೆ. ನಂತರ ಕುಸುಮ ಅವರು ಜೋರಾಗಿ ಸೊಸೆನ ಕೂಗ್ತಿದ್ದಾಗೆ ರಟ್ನೆ ಇಟ್ಕೊಂಡು ಬಂದ್ಬಿಡ್ತಾರೆ. ಭಾಗ್ಯ ಏನದು ಹಿಂದೆ ತೋರಿಸು ಅಂತಿದ್ದಾಗೆ ಈ ಕಡೆ ಭಾಗ್ಯ ಹಿಂದೆಯಿಂದ ತೆಗೆದು ಏನಿದೋ ಇದನ್ನೆಲ್ಲ ಮಾಡು ಅಂತ ಹೇಳು ಯಾರು ಅಂತ ಹೇಳಿ ಬಿಸಾಡ್ತಾರೆ. ಸ್ಕೂಲ್ಗೆ ಕಷ್ಟಪಟ್ಟು ಕಳಿಸ್ತಿದ್ದೀನಿ, ಅದನ್ನು ಬಿಟ್ಟು ಇದನ್ನೆಲ್ಲ ಮಾಡ್ಕೊಂಡು ಕೂತ್ಕೋತೀಯ ನೀನು ಅಂತ ಹೇಳ್ತಿದ್ರೆ ಅದು ಅತ್ತೆ ಅಂದಾಗ ಗುಂಡಣ್ಣ ಕಡೆ ನೋಡ್ತಾರೆ. ಹೌದು, ಗುಂಡಣ್ಣನೇ ಹೇಳಿದ್ದು, ಅವ್ನು ತಪ್ಪು ಹೇಳಿಲ್ಲ, ನಿಜಾನೇ ಹೇಳ್ದ. ಏನು ಮಾಡೋಕೆ ಹೊರಟಿದ್ಯಾ ನೀನು? ಹೌದಮ್ಮ, ನಿನ್ನ ಗಂಡ ಮನೇಲಿಲ್ಲ, ಅದು ನನಗೆ ಗೊತ್ತು, ನಿನಗೆ ಗೊತ್ತು, ನಿಮ್ಮ ಅಮ್ಮಂಗೂ ಗೊತ್ತು, ಎಲ್ರಿಗೂ ಗೊತ್ತು, ಮಕ್ಳಿಗೂ ಗೊತ್ತು. ಅದು ಇಡೀ ಊರಿನ ಜನಗಳಿಗೆ ಗೊತ್ತಾಗಬೇಕು ಅನ್ನೋ ಪ್ಲ್ಯಾನ್ ಇದೆಯಾ ನಿನಗೆ? ಊರಿನ ಜನಕ್ಕೆಲ್ಲ ಗೊತ್ತಾಗಬೇಕಾ? ಹೌದು, ಮಗ ಸಾಕವನೇ ಇಲ್ಲ, ಖಂಡಿತ ನಿಜ, ಅದು ಊರಿನವ್ರಿಗೆಲ್ಲ ಗೊತ್ತಾಗಬೇಕಾ? ಜೊತೆಗೆ ನಮಗಿನ್ನೂ ಅಂಥ ಪರಿಸ್ಥಿತಿ ಬಂದಿಲ್ಲ, ನೀನು ಈ ಸ್ಟಿಚ್ ಮಾಡಿ ನಮ್ಮನ್ನೆಲ್ಲ ನೋಡ್ಕೋಬೇಕಾಗಿರೋದು. ಹೌದು, ಮೊದಲು ಕುಸ್ಮನ್ ಮನೇಲಿ ಹಾಲು ತುಪ್ಪದ ಹೊಳೆನೇ ಹರಿತಿತ್ತು, ಈಗ ಇಲ್ಲದೆ ಇರ್ಬೋದು, ಅಡ್ಜಸ್ಟ್ ಮಾಡ್ಕೊಂಡು ಬದುಕೋಣ, ಇಲ್ಲ ಅಂತ ಹೇಳ್ತಿಲ್ಲ ಅಂದಾಗ ಪ್ಯಾಕೆಟ್ ತರೋಕಾದ್ರೂ 25 ರೂಪಾಯಿ ಬೇಕಲ್ವಾ ಬೇಕ್ತೆ ಅಮ್ಮ ಅಂತ ಸುನಂದವ್ರು ಹೇಳಿದಕ್ಕೆ ಬೇಕು, ಅಷ್ಟು ಗತ್ಕೆಟ್ಟು ಹೋಗಿಲ್ಲ, ನನ್ನ ಗಂಡನ ಜೀವನಾಂಶ ಬರುತ್ತೆ, ನನ್ನ ಗಂಡನ ಪೆನ್ಷನ್ ದುಡ್ಡು ಬರುತ್ತೆ, ಅದರಲ್ಲಿ ಆರಾಮಾಗಿ ಹೇಗೋ ಜೀವನನ ನಿಭಾಯಿಸ್ಕೊಂಡು ಹೋಗ್ಬೋದು ಅಂತ ಹೇಳ್ತಿದ್ದಾರೆ. ನಂತರ ನೀನು ಸ್ಕೂಲ್ಗೆ ಹೋಗಬೇಕು, ಸ್ಕೂಲ್ಗೆ ಹೋಗೋದು ಬಿಟ್ಟು ಇದನ್ನೆಲ್ಲ ಮಾಡ್ತೀನಿ ಅಂತಿದ್ಯಲ್ಲ ಅಂದಾಗ ನಾನು ಅತ್ತೆ ಸ್ಕೂಲ್ಗೆ ಹೋಗೋದಿಲ್ಲ ಅಂತ ಹೇಳಲಿಲ್ಲ, ಆದರೆ ನಾನು ಮೊದಲು ಹೊಲಿತಿದ್ದೆ ಅಲ್ವಾ, ಹಾಗೆ ಈಗಲೂ ಕೂಡ ಹೊಲಿತೀನಿ ಅಂತ ಹೇಳ್ತಿದ್ರೆ ಅದೇನೂ ಬೇಕಾಗಿಲ್ಲ, ಅದು ನೀನು ಹೊಲಿಲೇಬೇಕು ಅಂದರೆ ಸಣ್ಣ ಪುಟ್ಟದ್ದು ಏನೋ ಹೊಲ್ಕೋ, ಅದನ್ನು ಬಿಟ್ಟು ಇದನ್ನೇ ಬಿಸ್ನೆಸ್ ಮಾಡ್ಕೋತೀನಿ ಅಂದರೆ ಖಂಡಿತ ನಾನು ಒಪ್ಕೊಳ್ಳೋದಿಲ್ಲ, ನೀನು ಸ್ಕೂಲ್ಗೆ ಹೋಗಬೇಕು ಅಷ್ಟೇ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಹೌದೌದು, ನನ್ನ ಮಗಳಿಗೆ ಬೇಲಿ ಹಾಕಿ ಬೇಲಿ ದಾಟಿ ಹೋಗಿರೋ ಮಗ ಇದ್ದಾನೆ ಅಂತ ಹೇಳ್ತಿದ್ದಾಗೆ ಹೌದು ಅವನಿದ್ದಾನೆ, ಕೈಯಿಂದ ತಪ್ಪು ಹೋಗಿದ್ದಾನೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ, ಹಾಗಂತ ತಪ್ಪು ಹೋಗಬಾರ್ದಲ್ವ ಸೊಸೆನಾದರೂ, ಅದಕ್ಕೇನೆ ಬೇಲಿ ಹಾಕ್ತಿದ್ದೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಗುಂಡಣ್ಣಂಗೆ ಶೂಸ್ ತೊಗೊಳೋದು ಇದೇ ನೆನಪಾಗ್ತದೆ ಭಾಗ್ಯಗೆ, ಎಲ್ಲಿಂದ ಮಾಡಲಿ ಏನು ಮಾಡಲಿ ಅಂತ. ಆದರೆ ಅಲ್ಲಿ ಅಪ್ಪ ಮಾತ್ರ ಎಲ್ಲದ್ರಿಂದ ತಪ್ಪಿಸ್ಕೊಂಡು ಲಾಯರ್ ಹತ್ರ ಹೋಗಿ ನನಗೆ ಮದುವೆ ಆಗಿ 15-16 ವರ್ಷ ಆಯಿತು, ನನಗಿನ್ನೂ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ, ನನಗೆ ಡಿವೋರ್ಸ್ ಬೇಕು ಅಂತ ಕೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಏನು ಮಾತಾಡ್ತಿದ್ಯಾ ತಾಂಡವ್, ಯೋಚನೆ ಮಾಡಿದ್ಯಾ ತಾನೇ ಅಂದಾಗ ಹೌದು ಶ್ರೇಷ್ಠ, ಯೋಚನೆ ಮಾಡಿ ಡಿಸಿಷನಿಗೆ ಬಂದಿದ್ದೀನಿ, ನನಗಂತೂ ಇನ್ನೂ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ, ನನಗೆ ಡಿವೋರ್ಸ್ ಬೇಕು, ಆದಷ್ಟು ಬೇಗ ಈ ಡಿವೋರ್ಸ್ ನೋಟಿಸ್ನ ಪ್ರೋಸೆಸ್ನ ಶುರು ಮಾಡಿ ಅಂತ ಲಾಯರ್ಗೆ ಹೇಳ್ತಿದ್ದಾರೆ. ಆದರೆ ಇದರ ಯಾವ್ದು ಅರಿವೂ ಇಲ್ಲ, ಪರಿವೂ ಇಲ್ಲ ಆ ಕಡೆ ಭಾಗ್ಯ ಫ್ಯಾಮಿಲಿಗೆ, ಮಕ್ಳಿಗಂತೂ ಅದರ ಅರಿವೇ ಗೊತ್ತಾಗ್ತಿಲ್ಲ. ನಂತರ ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಒಂದು ರೆಸ್ಟೋರೆಂಟಿಗೆ ಬಂದಿದ್ದಾರೆ. ಅಲ್ಲಿ ಎಷ್ಟು ತಾಂಡವ್ ಯಾವಾಗಲೂ ಕೂಡ ನೀನು ಡಿವೋರ್ಸ್ ಮ್ಯಾಟರ್ ಬರ್ತಿದ್ರೆ ಅದರಿಂದ ತಪ್ಪಿಸ್ಕೋತಿದ್ದೆ, ಕೋಪ ಮಾಡ್ಕೋತಿದ್ದೆ. ಆದರೆ ಇವತ್ತು ನೀನು ನಡ್ಕೊಂಡಿದ್ದು ನೋಡಿ ನಂಗೆ ತುಂಬಾ ಖುಷಿ ಆಗ್ತದೆ. ಫೈನಲಿ ನೀನು ಡಿವೋರ್ಸ್ ಕೊಡ್ತಿದ್ಯಾ, ಆದರೆ ನಿನಗೆ ಗೊತ್ತಿದ್ಯಾ ಅಂತ ಕೇಳ್ತಿದ್ರೆ, ಏನು ಶ್ರೇಷ್ಠ, ಆದಷ್ಟು ಬೇಗ ಆ ಪ್ರೋಸೆಸ್ ಮುಗಿಬೇಕು ಅಷ್ಟೇ ಅಂತ ಹೇಳ್ತಿದ್ರೆ, ಅಷ್ಟು ಸುಲಭ ಅಲ್ಲ ತಾಂಡವ್ ಆ ಪ್ರೋಸೆಸ್ ಮುಗಿಯೋದು. ಯಾಕಂದರೆ ನಿಂಗೆ ಮದುವೆ ಆಗಿ 17-18 ವರ್ಷ ಆಗಿದೆ, 16 ವರ್ಷದ ಮಗಳಿದ್ದಾಳೆ. ಇಂಥದ್ರಲ್ಲಿ ನಿನಗೆ ಸುಲಭವಾಗಿ ಸಿಗೋದಿಲ್ಲ, ಜೀವನಾಂಶ ಎಲ್ಲ ಕಟ್ಕೊಡ್ಬೇಕಾಗತ್ತೆ ಅಂದಾಗ, ಅಯ್ಯೋ ಎಷ್ಟು ಬೇಕಿದ್ರು ಎಷ್ಟು ಲಕ್ಷ ಕೇಳಲಿ, ಎಷ್ಟು ಕೋಟಿ ಕೇಳಲಿ ಕೊಡ್ತೀನಿ, ನನಗಿನ್ನೂ 22 ವರ್ಷದ ಸರ್ವಿಸ್ ಇದೆ, ಅದರ 10 ಪಟ್ಟು ದುಡಿತೀನಿ, ಆದರೆ ಹೆಣ್ಣೆ ಮುಕ್ತವಳಿಂದ ಎಮ್ಮೆಯಿಂದ ನನಗೆ ಬಿಡುಗಡೆ ಸಿಕ್ಕಿದ್ರೆ ಸಾಕು. ನನ್ನ ಅಪ್ಪ ಅಮ್ಮ ನನ್ನ ಫ್ಯಾಮಿಲಿನೇ ದೂರ ಮಾಡ್ತಾಳಲ್ವ, ಅವಳಿಗೆ ಸರಿಯಾದ ಬುದ್ಧಿ ಕಲಿಸ್ತೀನಿ, ಸರಿಯಾದ ಶಿಕ್ಷೆ ಕೊಡ್ತೀನಿ ಅಂತ ತಾಂಡವ್ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠಾಗೆ ಖುಷಿ ಆಗ್ತದೆ. ಹಾಗಿದ್ರೆ ಬಿಡು, ಜೀವನಾಂಶ ಕೊಡ್ತೀಯಾ, ಮನೇನೂ ಕೊಡ್ತೀಯಾ, ಲಕ್ಸುರಿ ಲೈಫ್ ಇರುತ್ತೆ, ಅವಳೇನೂ ಆರಾಮು, ನಿನ್ನಿಂದ ತಪ್ಪಿಸ್ಕೊಂಡ್ಲು ಹೇಗೂ ಅಂತದಾಗೆ ತಾಂಡವ್ಗೆ ಉರ್ದೋಗುತ್ತೆ. ಇದೇ ರೀತಿ ಶ್ರೇಷ್ಠ ನೀನು ಒಮ್ಮೊಮ್ಮೆ ಈ ರೀತಿ ಉರಿಸ್ಬಿಡ್ತೀಯಾ, ಇರಿಟೇಟ್ ಮಾಡ್ತೀಯ ಅಂದಾಗ, ಸಾರಿ ತಾಂಡವ್, ಏನೋ ಬಾಯಿಂದ ಹಾಗೆ ಒಳ್ಳು ಬಿಡ್ತು ಅಂತ ಹೇಳ್ತಿದ್ದಾಳೆ. ನಂತರ ಈ ಕಡೆ ಅವಳಿಂದ ಆದಷ್ಟು ಬೇಗ ಬಿಡುಗಡೆ ಸಿಕ್ಕಿ ನಮ್ಮಿಬ್ರು ಮದುವೆ ಆಗುತ್ತೆ. ಆಮೇಲೆ ಆರಾಮಾಗಿ ನಮ್ಮ ಫ್ಯಾಮಿಲಿ, ನೀನು ನಾವೆಲ್ಲ ಆರಾಮಾಗಿರ್ಬೋದು ಅಂತಿದ್ದಾಗೆ ಏನು ಫ್ಯಾಮಿಲಿ ತಾಂಡವ್ ಅಂತ ಹೇಳ್ತಿದ್ದಾಗೆ ನಮ್ಮಪ್ಪ ಅಮ್ಮ ನನ್ನ ಮಕ್ಕಳು ಮತ್ತು ನೀನು ನಾವು ಎಲ್ಲರೂ ಕೂಡ ಒಂದೇ ಕಡೆ ಆರಾಮಾಗಿ ಖುಷಿಯಿಂದ ಇರ್ಬೋದು. ಆಮೇಲೆ ಯಾರ ಹಂಗೂ ಕೂಡ ಇಲ್ಲ. ಜೊತೆಗೆ ನೀನು ಇನ್ನು ಭಾಗ್ಯ ಜಾಗ ತಗೋತೀಯ, ನನ್ನ ಹೆಂಡತಿ ಆಗಿದ್ಯಾ ಅಫಿಷಿಯಲಿ, ಎಷ್ಟು ಚೆನ್ನಾಗಿರುತ್ತಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠಾಗಿ ತಡ್ಕೊಳ್ಳೋಕೆ ಆಗ್ತಿಲ್ಲ. Because ಅವಳಿಗೆ ಬೇಕಾಗಿರೋದು ಜಸ್ಟ್ ತಾಂಡವೇ ಹೊರತು ಈ ಕಡೆ ಏನು ಕುಸುಮ ಆಂಟಿನ, ಆ ಕುಸುಮನ್ನು ಮನೆಯಿಂದ ಆಚೆ ಹಾಕಿ ಇರಬೇಕು ಅಂದರೆ ಆ ಕುಸುಮ ಜೊತೆ ಇರಬೇಕು, ಆ ಎರಡು ಮಕ್ಕಳ ನನಗೇನು ಕರ್ಮ, ನನ್ನ ಹೆಣ್ಮಕ್ಳನ್ನ ನಾನು ನೋಡ್ಕೊಳ್ಳೋದಕ್ಕೆ ಅಂತ ಮನಸ್ಸಲ್ಲೇ ಅನ್ಕೋತಿದ್ದಾಳೆ. Because ಬಾಯ್ಬಿಟ್ಟು ಹೇಳ್ತಿಲ್ಲ, ಬಾಯ್ಬಿಟ್ಟು ಹೇಳಿದ್ರೆ ಗೊತ್ತು ತಾಂಡವ್ ಏನು ಮಾಡ್ತಾನೆ ಅಂತ. Because ತಾಂಡವ್ಗೆ ಹೆಂಡ್ತಿ ಬೇಕಾಗಿಲ್ಲ ಅಷ್ಟೇ, ಬಟ್ ಅಪ್ಪ ಅಮ್ಮ ಮಕ್ಕಳು ಅಂದರೆ ಜೀವ ಪಂಚಪ್ರಾಣ. ಈಗಲೂ ಕೂಡ ಮನೇಲಿ ಹೆಂಡ್ತಿ ನನಗೆ ಸಂಬಂಧ ಇಲ್ಲ ಅಂತ ಹೇಳಿ ಬಂದಿದ್ದಾನೆ ಹೊರತು ಮಕ್ಕಳ ಜೊತೆ ಅಪ್ಪ ಅಮ್ಮನ ಜೊತೆ ಸಂಬಂಧನ ಕಟ್ಕೊಂಡಿಲ್ಲ. ನಿನಗೆ ಇವಳು ಸಾಕ್ತಾ ಇದ್ದಾಗ ನನ್ನ ಹತ್ರ ಬಾ, ಯಾವತ್ತೂ ಕೂಡ ನಿನಗೆ ನನ್ನ ಬಾಗಿಲು ತೆರೆದೇ ಇರುತ್ತೆ ಅಮ್ಮ ಅಂತ ಹೇಳೇ ಬಂದಿದ್ದಾನೆ. ಆದರೆ ಈಗೇನಾದರೂ ಅವಳು ಜಟಾಪಟಿಗೆ ನಿಂತರೆ ಆಗಲ್ಲ ಹೋಗಲ್ಲ ಅಂತ ಹೇಳಿದ್ರೆ ಖಂಡಿತ ಅವನು ಶ್ರೇಷ್ಠನ ಬಿಟ್ಟು ಹೋಗ್ತಾ ಇರ್ತಾನೆ. Because already ಕಪಾಳ ಮೋಕ್ಷ ಆಗಿದೆ, ಜಸ್ಟ್ ಬೀಳ್ಸೋದಕ್ಕೆ ಇನ್ನು ಅಪ್ಪ ಅಮ್ಮನ್ನೇ ದೂರ ಮಾಡಬೇಕು ಅಂದ್ಕೊಂಡ್ರೆ ಖಂಡಿತ ತಾಂಡವ್ ದೂರ ಮಾಡ್ಕೊಳ್ಳೋ ಮಾತೇ ಇಲ್ಲ. ಅವತ್ತೇ ಹೇಳಿದಾನೆ, ನನ್ನ ಅಪ್ಪ ಅಮ್ಮ ನನ್ನ ಮಕ್ಕಳು ಕೂಡ ನನ್ನ ಜೊತೆ ಬರ್ತಾರೆ, ನಾನು ಒಬ್ಬನೇ ನಿನಗೆ ಸಿಗಲ್ಲ, ನಾನು ಬೇಕು ಅಂದರೆ ಅವರನ್ನೂ ಕೂಡ ನೀನು ಚೆನ್ನಾಗಿ ನೋಡ್ಕೋಬೇಕು ಅಂತ. ಈಗ ಏನಾದರೂ ಹೇಳಿದ್ರೆ ಖಂಡಿತ ತಾಂಡವ್ನ ಕಳ್ಕೊತಾಳೆ, because ಅವಳು ಸೈಲೆಂಟ್ ಆಗ್ತಾಳೆ. ನಂತರ ಈ ಕಡೆ ಆಫೀಸಿಗೆ ಬಂದರೆ ಆಫೀಸಲ್ಲಿ ಫಂಕ್ಷನ್ ನಡೀತದೆ, ಅದಕ್ಕೆ ನಿಮ್ಮ ಹೆಂಡತಿ ಅಮ್ಮ ಮಾತ್ರ ಖಂಡಿತ ಮಿಸ್ ಆಗದೆ ಬರಬೇಕು ಅಂತ ಬಾಸ್ ಹೆಂಡತಿ ಹೇಳ್ತಿದ್ದಾರೆ. ಆದರೆ ಇಲ್ಲಿ ತಾಂಡವಂತೂ ಉರ್ದೋಗುತ್ತೆ. ನೋಡು ಶ್ರೇಷ್ಠ, ಎಣ್ಣೆ ಮುಕ್ತವಳಿಂದ ದೂರ ಆಗಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಒಮ್ಮೆ ಪ್ರೋಸೆಸ್ ಆದಷ್ಟು ಬೇಗ ಆಗಿ ಡಿವೋರ್ಸ್ ಸಿಕ್ಕಿದ್ರೆ ನನ್ನ ನಿನ್ನ ಮದುವೆ ಆಗುತ್ತೆ. ಇನ್ನೇನೇ ಇದ್ರೂ ನನ್ನ ಲೈಫಲ್ಲಿ ನೀನೇ ಅಲ್ಲ, ಅವ್ಳ ಜಾಗ ಇನ್ನೇನಿದ್ರು ನಿನಗೇನೆ. ನೀನೇ ಯಾವತ್ತೂ ನನ್ನ ಜೊತೆ ಇರೋದು. ಭಾಗ್ಯ ಅಫಿಷಿಯಲ್ ಪ್ಲೀಸ್ ನಿಂದಾಗುತ್ತೆ, ನನ್ನ ಹೆಂಡತಿ ನೀನಾಗ್ತೀಯ ಅಂತ ಹೇಳ್ತಾ ಇದ್ದಾನೆ, ಖುಷಿ ಪಡ್ತಿದ್ದಾನೆ. ಹಾಗಾದರೆ ಇಲ್ಲಿ ತಾಂಡವ್ ಅಮ್ಮ ಮತ್ತು ಹೆಂಡತಿನ ಫಂಕ್ಷನ್ ಕರ್ಕೊಂಡು ಬರ್ತಾರ ಅಥವಾ ಶ್ರೇಷ್ಠಾನೇ ಅಂತ ಹೇಳಿ ಅಫಿಷಿಯಲಿ ಹೇಳ್ಬಿಡ್ತಾರ? ಏನಾಗುತ್ತೆ ಇಲ್ಲಿ, ಏನಾಗ್ತಿದೆ ಇಲ್ಲಿ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ.